ಮಾಜಿ ಸಚಿವ ನಾಗೇಂದ್ರ ಬಂಧನಕ್ಕೆ Dk Shivakumar ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವಾಲ್ಮೀಕಿ ಹಗರಣ ಸಂಬಂಧ ಎಸ್ಐಟಿ ವಿಚಾರಣೆ ಮಾಡ್ತಾ ಇದೆ. ಈ ನಡುವೆ ಇಡಿ ತನಿಖೆಯ ಅವಶ್ಯಕತೆ ಏನಿರಲಿಲ್ಲ ಅಂತ Dk Shivakumar ಹೇಳಿದ್ದಾರೆ. ಎಸ್ಐಟಿ ನಾಗೇಂದ್ರನನ್ನ ಕರೆದು ವಿಚಾರಣೆ ಮಾಡ್ತಾ ಇದೆ. ಎಸ್ಐಟಿ ಇದ್ರೂ ಇಡಿ ಎಂಟ್ರಿಯಾಗಿ ವಿಚಾರಣೆ ಮಾಡ್ತಾ ಇದೆ. ಇಡಿ ತನಿಖೆಯ ಅವಶ್ಯಕತೆ ಇರಲಿಲ್ಲ ಅಂತ Dk Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಮೈಸೂರು ಏನು ಅವ್ರು ಮಾಡ್ತಾ ಇದ್ದಾರೆ, ಅದ್ರ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲಿ ಏನು ಉರುಳಿಲ್ಲ, ಏನಿಲ್ಲ. ನಮಗೆ ಉತ್ತರ ಏನು ಕೊಡಬೇಕು ಟೈಮ್ ಬರ್ತದೆ, ಅದಕ್ಕೆಲ್ಲ ಉತ್ತರ ಕೊಡ್ತೀವಿ. ನಮ್ಮ ಹತ್ರ ಉತ್ತರ ಇಲ್ಲ ಅಂತಂದ್ರೆ ಸಿ ಏನು ಅವಶ್ಯಕತೆ, ನಾವೇ ಕರೆದು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಅದೇನು ಅವಶ್ಯಕತೆ ಇರಲಿಲ್ಲ, ಬಟ್ ಅವ್ರೇನು ಮಾಡ್ತಾ ಇದ್ದಾರೆ, ಬಟ್ ತಿಳ್ಕೊಂಡು ಮಕ್ಕಿ ವಿಚಾರ ಮಾತಾಡ್ತಾರೆ.
ನಾಗೇಂದ್ರ ಬಂಧನಕ್ಕೆ ಪ್ರಿಯಾಂಕ್ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. IT, ಇಡಿ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದೆ. ಸೂಕ್ಷ್ಮತೆ ಅರಿತು ನಾವು ಎಸ್ಐಟಿ ತನಿಖೆಗೆ ಕೊಟ್ಟಿದ್ದೀವಿ. ನಾಗೇಂದ್ರ ಬಂಧನದಲ್ಲಿ ರಾಜಕೀಯ ಹಸ್ತಕ್ಷೇಪ ಇದೆ. ನಮ್ಮ ತನಿಖೆ ಆಗೋವರೆಗೂ ಇಡಿ ಟೀಮ್ ಕಾಯಬೇಕಾಗಿತ್ತು ಅಂತ ಬೆಂಗಳೂರಿನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ನಾಗೇಂದ್ರ ಬಂಧನ ವಿಚಾರಕ್ಕೆ. ಜೊತೆಗೆ ಈ ಪ್ರಕರಣದಲ್ಲಿ ಇಡಿ ಎಂಟ್ರಿ ಆಗಿದ್ದರ ಬಗ್ಗೆ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ.
ಇದರಲ್ಲಿ ಯಾವುದೇ ನನ್ನ ಕೈವಾಡ ಇಲ್ಲ ಅಂತ ಅವರೇ ತನಿಖೆಯನ್ನ ಏನು ತನಿಖೆ ತಂಡವನ್ನ ರಚನೆ ಮಾಡಬೇಕು ಅಂತ ಅವರೇ ಬರ್ದಿದ್ದು. ಈ I T E D ಎಲ್ಲ ಇವ್ರದ್ದು ಕೈಗೊಂಬೆ ಅಲ್ವಾ, ಸೆಂಟ್ರಲ್ ಗೌರ್ಮೆಂಟ್ ಕೈಗೊಂಬೆ. ವಾ- ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರೋದು ಅಂತ ಸ್ವತಃ ಮ- ಮ- ನಾಗೇಂದ್ರ ಅವರೇ ಒಪ್ಕೊಂಡಿದ್ದಾರೆ. ಅಧಿಕಾರಿಗಳ ಕೈವಾಡ ಇದೆ ಅಂತ ಒಪ್ಕೊಂಡಿದ್ದಾರೆ. ನಿಮ್ಮ ನೀವು ಕೂಡ ತೋರಿಸಿದ್ದೀರಾ ತಮ್ಮ ಮಾಧ್ಯಮದಲ್ಲಿ ಒಂದು ಆಡಿಯೋ ರಿಲೀಸ್ನಲ್ಲಿ ಆ ಅಧಿಕಾರಿ ಹೇಳ್ತಾ ಇರೋದು, ಆ ದದ್ದಲ್ ಅವ್ರಿಗೆ ಗೊತ್ತಾದ್ರೆ, ನಾಗೇಂದ್ರ ಅವ್ರಿಗೆ ಗೊತ್ತಾದ್ರೆ ರಾದ್ಧಾಂತ ಮಾಡ್ತಾರೆ ಅಂತ. ಅದಿ ನಾವು ನಡೆದಿಲ್ಲ ಅಂತ ಹೇಳ್ತಾ ಇಲ್ಲ, ಇವ್ರು ಮಾಡಿಲ್ಲ ಅಂತ ಹೇಳ್ತಾ ಇರೋದಲ್ವಾ. ಅಧಿಕಾರಿಗಳು ಕೈವಾಡ ಇದೆ, ಜೀವ ಹೋಗಿದೆ ಸರ್, ಆ ಜೀವಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಆ ಸೂಕ್ಷ್ಮತೆಯನ್ನ ಸರ್ಕಾರ ಅರ್ಥ ಮಾಡ್ಕೊಂಡು ನಾವು ತನಿಖೆ ಮಾಡಿದೀವಿ, ಮತ್ತೆ ನೈತಿಕ ಹೊಣೆ ಹೊತ್ಕೊಂಡು ರಾ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ತನಿಖೆ ಆಗ್ಲಿ, ಸತ್ಯಾಂಶ ಹೊರಗೆ ಬರುತ್ತಲ್ಲ. ನೋಡಿ, ನಮ್ಮದು ತನಿಖಾ ಸಂಸ್ಥೆಗಳು ಇವೆ, ನಾವು ಮಾಡ್ತಾ ಇದೀವಿ. ಸಿ ಬಿ ಐದು ಅವ್ರದಂತ ಗೈಡ್ಲೈನ್ಸ್ ಇದೆ, ಈ I D E I T ಇಡಿದು guidelines ಇದೆ, ಅವರು ಬಂದಿದ್ದಾರೆ ಮಾಡ್ಲಿ. ಆದ್ರೆ ರಾಜಕೀಯ ಪ್ರೇರಿತ ಆ, ಆಗೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.